Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕನ್ಯಾ ರಾಶಿಗೆ ಶನಿ ವಕ್ರ ಫಲ. ಪಂಚಮಾಧಿಪತಿ, ಷಷ್ಠಾಧಿಪತಿ, ಆರನೇ ಮನೆ ಅಧಿಪತಿ. ಅದಕ್ಕೆ ಕನ್ಯಾ ರಾಶಿಗೆ ಒಂದು ಯೋಗ. ನಿಮಗೇನು ಗೊತ್ತಾ, ಇರುತ್ತೆ, ಪೂರ್ತಿಯಾಗಿ ಅನುಭವಿಸೋಕ್ ಬಿಡಲ್ಲ. ಪಂಚಮ ಸ್ಥಾನಾಧಿಪತಿ ವಿದುರನ ರೀತಿ. ವಿದುರ ಏನಾಗಿದ್ದ ಹೇಳಿ? ಪ್ರಧಾನಮಂತ್ರಿ. ಯಾರಿಗೂ ಗೊತ್ತಿಲ್ಲ. ಧೃತರಾಷ್ಟ್ರನ್ ಮಾತು ಕೊಟ್ಟಿರ್ತಾನೆ ಪಟ್ಟಕ್ಕಿರೋ, ಕಣ್ಣು ಕಾಣಲ್ಲ ನನ್ನ ದೊರೆಗೆ, ನನ್ನ ಅಣ್ಣನಿಗೆ. ದೊರೆಯಾಗ್ತಿದ್ದಾಗೆ ಆತನ ಕಣ್ಣುಗಳಾಗಿ ನಾನು ಆಡಳಿತ ನೋಡ್ಕೋತೇನೆ, ಎಲ್ಲೂ ಒಂದು ಚೂರು ಕೊರತೆಯಾಗದ ಹಾಗೆ ಆ ಧರ್ಮ ಚಕ್ರವರ್ತಿ ವಿದುರ, ಧರ್ಮ ಚಕ್ರವರ್ತಿ ಸಮವರ್ತಿ ಅಂತ ಹೇಳ್ತೇವೆ. ಸಮವರ್ತಿಯ ಪ್ರತಿರೂಪ. ಸಮವರ್ತಿ ಅಂದ್ರೆ ಯಾರು ಗೊತ್ತಾ? ಯಮಧರ್ಮರಾಯ. ಎಲ್ಲರಿಗೂ ಸಮ. ಅರೆ ಇವನಿಗೊಂದ್ ಲೆಕ್ಕ, ಅವನಿಗೊಂದ್ ಲೆಕ್ಕ ಇಲ್ಲ. ಸಾವು ಅನ್ನೋದು ಎಲ್ಲರಿಗೂ ಸಮ, ತಗೊಂಡು ಹೋಗ್ತಾನೆ ಇರೋದೆ. ಏನು ಸತ್ತ ಮೇಲೆ ನೀವುಗಳು ನನ್ನನ್ನ ಗಂಧದ ಮರದ ಮೇಲೆ ಇಡ್ಬೋದು, ಹಾ, ಇಲ್ಲ ಸೀಮೆ ಎಣ್ಣೆ ಸುರಿಬೋದು, ಏನೂ ಇಲ್ಲದೆ, ಇಲ್ಲ ಬೇರೆ ವಿಚಿತ್ರವಾಗಿ ನಾನು ಹೋಗ್ಬೋದು. ಒಟ್ನಲ್ಲಿ ಸಾವು ನನಗೂನ ದೊರೆಯಾದರೇನು, ಗುರುವಾದರೇನು, ದಿವಾನಾದರೇನು, ಎಲ್ಲರಿಗೂ ಸಮ. ಅದಕ್ಕೆ ಯಮಧರ್ಮರಾಯರಿಗೆ ಇನ್ನೊಂದು ಹೆಸರು ಇದೆ, ಸಮವರ್ತಿ ಅಂತ. ಅಂತ ಸಮವರ್ತಿ ವಿದುರರ ರೂಪದಲ್ಲಿ ಹುಟ್ಟಿದ್ದು. ಅಬ್ಬಾ ಅಂತ ಆಡಳಿತ. ಅದಷ್ಟೇ ಅಲ್ಲ, ದುರ್ಯೋಧನರು, ಆ ಒಂದು ಧೃತರಾಷ್ಟ್ರರು ಇಳಿದ ಮೇಲೆ ಪಾಂಡವರ ದೊರೆ ಆ ಧರ್ಮನಂದನ, ನನ್ನ ಧರ್ಮರಾಯರು ಪಾ, ಅವರು ದೊರೆಯಾದ್ರೆ ನೋವು, ಇಂಥವ್ರನ್ನೆಲ್ಲ ಸಾಯಿಸಿ ಪಟ್ಟಕ್ಕಿರೋದ್ನಲ್ಲ, ನನ್ನ ತಾತನ್ನ ಸಾಯಿಸಿ, ನನ್ನ ಗುರುಗಳನ್ನ ಸಾಯಿಸಿ, ಅಯ್ಯೋ ನಮ್ಮ ಅಣ್ಣನ್ನ ಸಾಯಿಸಿ, ಮುಖ್ಯವಾಗಿ ಅವನಿಗೆ ಗೊತ್ತಿದ್ರೂ ಕೂಡ ನಮಗೆ ಭಾಷೆ ಕೊಟ್ಟ, ನನ್ನ ಅಮ್ಮನಿಗೆ ಭಾಷೆ ಕೊಟ್ಟ, ನಾನು ಯಾರು ಅಂತ ಗೊತ್ತಿದ್ರು ಕೂಡ ನಮ್ಮನ್ನ ಅವನ್ ಸಾಯಿಸ್ಬೋದಿತ್ತು, ಸಾಯಿಸ್ಲಿಲ್ಲ, ಸಾಯಿಸ್ಲಿಲ್ಲ. ಅವನಿಗೆ ಎಷ್ಟೋ ಬಾರಿ ಅವಕಾಶಗಳಿತ್ತು. ರಾಜ್ಯ ಕೊಡ್ತೀವಿ ಅಂದ್ರು ಕೂಡ ನಮ್ಮಣ್ಣ ಕರ್ಣ ಬೇಡ ಅಂದ್ಬಿಟ್ಟ.
ಪಟ್ಟ ಕಟ್ತೀವಿ ಬಂದ್ಬಿಡೋ. ಇಲ್ಲ ಅಂತ. ಇಲ್ಲ, ನನ್ನ ಮಿತ್ರ, ನನ್ನ ದೊರೆ ದ್ರೋಣರನ್ನಾಗಲಿ, ಭೀಷ್ಮರನ್ನಾಗಲಿ, ಕೃಪಾಚಾರ್ಯರನ್ನಾಗಲಿ, ಅಶ್ವತ್ಥಾಮರನ್ನಾಗಲಿ, ಖುದ್ದು ಶಲ್ಯರನ್ನಾಗಲಿ ನೆನೆ ನೆಚ್ಚಿಕೊಂಡು ಯುದ್ಧಕ್ಕೆ ಹೋಗ್ತಿಲ್ಲ ನನ್ನ ದೊರೆ ಕೃಷ್ಣ. ನನ್ನ ದೊರೆ ಪೂರ್ಣವಾಗಿ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಯಾರು ಇರ್ಲಿ ಇಲ್ಲದೆ ಇರ್ಲಿ ಕಟ್ಟ ಕಡೆಯವರೆಗೂ ನನಗೆ ಅಡ್ಡವಾಗಿ ನಿಲ್ಲೋದು ನನ್ನ ಗೆಳೆಯ, ನನ್ನ ಮಿತ್ರ ಕರ್ಣನೇ ಅಂತ ನಂಬ್ಕೊಂಡು ಯುದ್ಧಕ್ಕೆ ಬಂದ್ಬಿಟ್ಟಿದ್ದಾನೆ ಬಂದ್ಬಿಟ್ಟಿದ್ದಾನೆ ನಾನು ವಾಪಸ್ ಹೋಗಲ್ಲ ಕೃಷ್ಣ ಇಂಥ ಮಾತು ಹೇಳ್ಬಿಟ್ಟಿದ್ದಾನೆ ನನ್ನ ಅಣ್ಣ. ಅಂತ ಪುಣ್ಯಾತ್ಮನ ಹೊಡೆದಾಕ್ಬಿಟ್ವಿಲ್ಲಪ್ಪ, ಹೊಡೆದಾಕ್ ಕೊರಗಿ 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 ನೀವು ನಂಬಿ ರಾಜ್ಯಭಾರ ಮಾಡ್ತಿಲ್ಲ, ಬರೀ ಹೋಮದಲ್ಲಿ ಕಳೀತಿದ್ದ. ಆಗ ರಾಜ್ಯಭಾರವನ್ನ ನೋಡ್ಕೋತಾ ಇದ್ದಿದ್ದು, ನಿರ್ಧಾರಗಳು ತಗೋತಾ ಇದ್ದಿದ್ದು ಯಾರು ಗೊತ್ತಾ? ಭೀಮಸೇನ ಚಕ್ರವರ್ತಿಗಳು. ಆ ಭೀಮಸೇನ ಮಹಾರಾಜರು ಸುಮ್ಮನೆ ಅಲ್ಲ. ವಾಯು ಅಂಶ, ಪ್ರಹ್ಲಾದರ ಅಂಶ, ರಾಘವೇಂದ್ರ ತೀರ್ಥ ಸ್ವಾಮಿಗಳ ಅಂಶ ಅನ್ನತಕ್ಕಂಥದ್ದು ಮಾತಾಡ್ತಾರೆ. ಹ್ಮ್ ಇಲ್ಲ, ಮಧ್ವಾಚಾರ್ಯರ ಅಂಶ ಅಂತ ಮಾತಾಡ್ತಾರೆ. ಹ್ಮ್ ಆ ಅಂಶವೇ. ಆಗ ಆ ಆಡಳಿತಕ್ಕೆ ನಿಂತುಕೊಂಡಿದ್ದು ಪ್ರಧಾನಮಂತ್ರಿಯಾಗಿ ಯಾರು ಗೊತ್ತಾ? ವಿದುರರೇ. ಅಲ್ಲೂ ಒಂದು ಹದಿನಾರು ವರ್ಷ ಹ್ಮ್ ಧರ್ಮರಾಯರಿಗೆ ಒಂದಷ್ಟು ಸಮಾಧಾನ ಆಗಿ ಪೂರ್ಣ ರಾಜ್ಯಪಾಲನೆ ಬರುವವರೆಗೂ ವಿದುರರಿರುತ್ತಾರೆ. ಅದಷ್ಟೇ ಅಲ್ಲ, ಧೃತರಾಷ್ಟ್ರರು ಸಾಕು ಅಂತ ಹೋದಾಗ ಅವ್ರ ಹಿಂದ್ಗಡೆ ಹೋಗ್ತಾನೆ. ನನ್ನ ಅಣ್ಣ ದೊರೆಯಾಗಿದ್ದವ, ಇನ್ನು ಬೇಡ ನನಗೆ, ನೀವು ನೋಡ್ಕೊಳ್ಳಿ ಅಂತ ಖುದ್ದು ಹೊರಟೋಗ್ತಾನೆ. ಸಮವರ್ತಿ ಸ್ವರೂಪ ನೆನೆಸಿದ್ರೆ ಅದಕ್ಕೆ ಕನ್ಯಾ ರಾಶಿಗೆ ಅಂಥದ್ದೊಂದು ಅರ್ಧ ಶಾಪ ಬದುಕು ನಿಮ್ಮದು. ಎಲ್ಲ ಟ್ಯಾಲೆಂಟ್ ಇರುತ್ತೆ, ವಿದುರನಂತ ಚಾಣಕ್ಯ ಮಹಾಬುದ್ಧಿವಂತರು ನೀವು. ಆದರೆ ಪಂಚಮಾಧಿಪತಿ ಶನಿ ಅಲ್ವಾ, ನಿಮಗೆ ಸಿಗಬೇಕಾಗೋದು ಸಿಗಲ್ಲ. ಅದಕ್ಕೆ ನೀವು ಕಿಚ್ಕಿ ಕಿಚ್ಕಿ. ಅದಕ್ಕೆ ಕನ್ಯಾ ರಾಶಿ ಅವ್ರ ಕನ್ಫ್ಯೂಷನ್ ರಾಶಿ ಅಂತ ಹೇಳೋದು ನಾನು. ಅದಕ್ಕೆ ನಾನು ದೊರೆಯಲ್ಲ, ನಾನು ಮಂತ್ರಿಯೂ ಅಲ್ಲ, ಎರಡೂ ಸೇರಿರೋರು ನೀವು. ಅದು ಪ್ರಭಾವ, ಅದು ಪ್ರಭಾವ ನೀವು. ಸೊ that's the ring. ಯಾಕಂದ್ರೆ ಹನ್ನೆರಡನೇ ಮನೆ ಯಾರು? ಸಿಂಹರಾಶಿ, ಪಕ್ಕದಲ್ಲೇ ಹಿಂದ್ಗಡೆ ಆ ದೊರೆ. ಅಬ್ಬಾ, ಅದಕ್ಕೆ ಆಗತ್ತು ನಿಮ್ಮ ವಾಕ್ ನೋಡಿ, ನಿಮ್ಮ ಅಂದ ನೋಡಿ, ನೀವು ಕುಳಿತುಕೊಳ್ಳೋದು ನೋಡಿ, ನಿಮ್ಮ ಬ್ರ್ಯಾಂಡ್ ನೋಡಿ. ದೊರೆ, ದೊರೆ ಜೊತೆಲೇ ಇದ್ದು ದೊರೆಗೆ ಮೀರಿದಂತ ಅಂದ ನಿಮ್ಮದು, ದೊರೆಗೆ ಮೀರಿದಂತಹ ಕಲ್ಯಾಣ ಗುಣ ನಿಮ್ಮದು, ದೊರೆಗೆ ಮೀರಿದಂತ ಒಂದು ವಿಶೇಷ ಬುದ್ಧಿ ನಿಮ್ಮದು, ದೊರೆಗೆ ಗೈಡೆನ್ಸ್ ಮಾಡೋ ಮಹಾಶಕ್ತಿ ನೀವು. ಎಸ್, that's the beauty ನೀವು. ಅದಕ್ಕೆ ತಕ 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 ಅಂತ ಆಡ್ತಿರ್ತೀರಿ. ಆದ್ರೆ ಪಂಚಮ ಶನಿ ಬಿಡಲ್ಲ, ಬಿಡಲ್ಲ ಅವನು. ಆರನೇ ಮನೆ ಶನಿ ಬಿಡ್ತಾನೆ. ಅದಕ್ಕೆ ಮಂತ್ರಿ ಆಗಿದ್ದೀರಿ, ದಿವಾನ್ ಆಗಿದ್ದೀರಿ ನೀವು. ನೀವು ದಿವಾನ್ ಜಾತಕ, ದಿವಾನ್.
ಹ್ಮ್ ಲೀಡರ್ ಪಕ್ಕದಲ್ಲಿ ನಿಂತ್ಕೊಂಡು ಲೀಡರ್ ಗೈಡ್ ಮಾಡ್ಬೇಕೇನೋ, ನೀವು ಲೀಡರ್ ಆಗೋಕ್ ಬಿಡಲ್ಲ. ಇದು ನಿಯಮ. ಯಾಕಂದ್ರೆ ಹನ್ನೆರಡನೇ ಮನೆ ಸೂರ್ಯ ಆಗೋದು, ಅದಕ್ಕೆ ನಿಮ್ಗೆ ಅವಾಗ ಅವಾಗ ಟ್ರಿಗರ್ ಆಗ್ತೀರಿ. ನಾನು ಯಾರು ಗೊತ್ತಾ? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಇದೆಲ್ಲ ಶುರು ಆಗುತ್ತೆ ಕನ್ಯಾ ರಾಶಿ ಸಡನ್ ಆಗಿ ನೀವು. ಬಟ್ ನಿಮ್ಗೆ ಆ ಒಂದು ಲೀಡರ್ಶಿಪ್ ಕೊಟ್ರೆ ನಿಭಾಯಿಸಕ್ಕಾಗಲ್ಲ. I have seen, ಹೌದು ಅಲ್ವೋ ಹೇಳಿ, ತಣಗಲಾಡ್ಬಿಡ್ತೀರಿ. ನಾಲ್ಕು ಜವಾಬ್ದಾರಿ ಇಟ್ಟಿದ್ದೆ ಅಯ್ಯಯ್ಯಪ್ಪ ಅನ್ಬಿಡ್ತೀರಿ. ಯಾಕೆ ಹೇಳಿ? ಪಂಚಮ ಶನಿ, ನೀವು ತುಂಬಾ ನ್ಯಾಯಸ್ಥರು, ತುಂಬಾ ಧರ್ಮಸ್ಥರು. ಏ ನ್ಯಾಯ ಧರ್ಮ ಅಂತ ರಾಜನ್ ಸ್ಥಾನದಲ್ಲಿ ಕೂತ್ಕೊಂಡು ನೋಡೋ ಹಾಗೆ ಇಲ್ಲ. ಎತ್ತು ಅಂದ್ರೆ ಎತ್ತೆ. ಈಗ ನೋಡಿ, ಭೂಸ್ವಾಧೀನ ಕಾಯ್ದೆ ಒಂದ್ ಟ್ರಂಪ್ ಕಾರ್ಡ್ ಅದ್ರಲ್ಲಿ ಬಿಟ್ಟಿದ್ದಾರೆ. ಅವರಾಗಿ ಇಷ್ಟಪಟ್ಟು ಬಂದ್ರೆ ನಾವು ಲ್ಯಾಂಡ್ ತಗೊಳ್ಳೋದೆ ಅಂತ. <laughs> ನಾವು ಕೈ ಬಿಟ್ಟಿದ್ದೇವೆ, ಅವರಾಗಿ ಬಂದ್ ಕೊಟ್ರೆ ನಾವು ತಗೊಳ್ಳೋದೆ ಅಂತ ಹೇಳಿದ್ದಾರೆ. ಅದು ರಾಜ. ಹ್ಮ್ ಎಲ್ಲಿ ಬಗ್ಗಬೇಕೋ ಅಲ್ಲಿ ಬಗ್ಗಬೇಕೋ, ಎಲ್ಲಿ ತಗ್ಗಬೇಕೋ ಅಲ್ಲಿ ತಗ್ಗಬೇಕು, ಎಲ್ಲಿ ಎತ್ತಬೇಕೋ ಅಲ್ಲಿ ಎತ್ತಬೇಕು. ನಮಗ್ ಬರೋಲ್ಲ, ನೀವು ಮಾಡಲ್ಲ ಅದು. ಬೇಕಾದ್ರೆ ಹೇಳ್ಕೊಡ್ತೀರಾ, ಆ ಐಡಿಯಾ ಹೇಳ್ಕೊಳ್ಳೋದ್ರಲ್ಲಿ ನಿಮಗ್ ಮೀರಿದವರಿಲ್ಲ. ಹ್ಮ್ ನೀವು ಯಾರನ್ನೂ ನಂಬುವುದಿಲ್ಲ, ನೀವು ಯಾರನ್ನೂ ನಂಬುವುದಿಲ್ಲ. ಮುಖ್ಯವಾಗಿ ನಿಮ್ಮ ಭದ್ರ ನೀವು ಫಸ್ಟ್ ನೋಡ್ಕೋತೀರಿ. <laughs> ನಿಮ್ ಲಕ್ಸುರಿ, ನಿಮ್ಮಿದು, ನಿಮ್ ಸೇಫ್ಟಿ, ನಿಮ್ ಹ್ಯಾಪಿನೆಸ್ಸು, ನಿಮ್ ಕಂಫರ್ಟು, ಅದಿಲ್ಲದೆ ನೀವು ಕನ್ಯಾ ರಾಶಿ ನೀವು ಬದುಕಲೇ ಆಗುವುದಿಲ್ಲ, ಬದುಕಲಾರಿರಿ. That is the ಶುಕ್ರನ್ ತತ್ವ, ಆ ರಾಕ್ಷಸ ತತ್ವ. ಶುಕ್ರ ಶುಕ್ರನೇ ರಾಕ್ಷಸ ತತ್ವ, ರಾಕ್ಷಸರ ಗುರು ಲಕ್ಷ್ಮೀಕಾರಕತ್ವ. ಆ ಮೃತ ಸಂಜೀವಿನಿ ವಿದ್ಯೆ ತಿಳಿದವ್ರು ನೀವು. ಸತ್ತೋಗಿದ್ದಾನೆ ಇನ್ನಿಲ್ಲ ಅಂದ್ರೂ ಕೂಡ ಫೀನಿಕ್ಸ್ ತರ ಎದ್ದೊಳ ತಾಕತ್ತು ಕನ್ಯಾ ರಾಶಿಗೆ ಅದು ಕೊಟ್ಟಿರ್ತಕ್ಕಂಥ. ಯಾಕಂದ್ರೆ ಕೇಂದ್ರಾಧಿಪತಿ ಯಾರು ಅನ್ಕೊಂಡಿದ್ದೀರಿ? ಬೃಹಸ್ಪತಿ ಕೇಂದ್ರಾಧಿಪತಿ. ಅಂತ ಕನ್ಯಾ ರಾಶಿಗೆ ಬಾಧಕ ಗಂಡ, ಗಂಡ ಶನಿ ಅಂತ ಹೇಳ್ತೀವಿ ಅದನ್ನ. ಐದನೇ ಮನೆಯವನು, ಆರನೇ ಮನೆಯವನು ಏಳನೇ ಮನೆಗೆ ಬಂದು ಕೂತಿದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಯಜಮಾನರು ಇಲ್ಲ ಯಜಮಾನಿಗೆ ತೊಂದರೆ ಆಗೇ ಆಗಿರುತ್ತೆ ವ್ಯವಹಾರದಲ್ಲಿ, ಹಣಕಾಸಿನಲ್ಲಿ. ನಂಬಿ ಎಲ್ಲಿ ಮೋಸ ಹೋಗಿಲ್ಲ ನಿಮ್ಮ ಸಂಗಾತಿ ಹೇಳಿ. ಹಾಗೆ ನಿಮ್ಮ ವೃತ್ತಿ ಕೂಡ ಹೌದು, ನಿಮ್ ನೆಮ್ಮದಿ ಕೂಡ. ನಿಮ್ ನೆಮ್ಮದಿ ನೀವು ಗ್ಯಾರಂಟಿ ಮನೆ ವಿಚಾರದಲ್ಲಿ ನೋವು ತಿಂದಿರ್ತೀರಿ, ಒದ್ದಾಡಿ ಈಗೊಂದು ಮನೆ ಮಾಡ್ತೀರಿ. <laughs> ಈ ಮೂರು ತಿಂಗಳು ನಾಲ್ಕು ತಿಂಗಳು ಒಳಗಡೆ ಇಲ್ವೋ ಹೌದೋ ಅಂತ ಹೇಳಿ ನೋಡೋಣ. ಖಂಡಿತ ತುಂಬಾ ಜನ ಹೌದು ಗುರುಜಿ ಆಗಿದೆ, ಒಂದು ಸ್ಥಳ ಬದಲಾವಣೆ ಆಗಿದೆ, ಒಂದು ಜಾಗ ತಗೊಂಡಿದೀವಿ, ಇಲ್ಲ ಅಗ್ರಿಮೆಂಟ್ ಹಾಕೊಂಡಿದೀವಿ, ಇಲ್ಲ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಇಲ್ಲ ಅಲ್ಲೊಂದು ತೋಟ ತಗೊಂಡಿದೀವಿ, ಇಲ್ಲ ತೋಟದಲ್ಲಿ ಒಂದು ಮನೆ ಮಾಡೋಕೆ ಹೋಗ್ತಿದ್ದೀವಿ, ಕನ್ಫರ್ಮ್. ಇಲ್ಲ ಮನೆ ಆದ್ರೂ ಚೇಂಜ್ ಮಾಡಿರ್ತೀವಿ, ಬಾಡಿಗೆ ಮನೆ ಆದ್ರೂ ಚೇಂಜ್ ಮಾಡ್ಸೋಕ್ ಹೋಗಿರುತ್ತೆ. ಬಾಡಿಗೆ ಮನೆಯಿಂದ ಲೀಸ್ ಮನೆ, ಇಲ್ಲ ದೊಡ್ಡ ಮನೆ, ಈ ಥರದ್ದೊಂದಾಗಲೇಬೇಕು. ಶನಿ ವಕ್ರನ್ ಕಟ್ಟಾಕಿ ಬಿಟ್ಟಿದ್ದ ಅವನು ನಿಮಗೆ ಗಂಡಾಂತರ ಶನಿ. ಅದರಲ್ಲಿ ಮುಖ್ಯವಾಗಿ ನಿಮ್ಮ ಪತಿ ಹಾಗೂ ಪತ್ನಿಯ ಆರೋಗ್ಯ, ಅವ್ರ ಮನೇಲಿ ನೋವು, ಅವ್ರ ಕುಟುಂಬದಲ್ಲಿ ನೋವು, ವ್ಯವಹಾರದಲ್ಲಿ ನೋವು, ಹಣಕಾಸಿನಲ್ಲಿ ನೋವು, ಏನೇನೋ ನೋವುಗಳನ್ನ ನಿಮ್ಮ ಸಂಗಾತಿಯ ಮನೆಯಲ್ಲಿ ನಡೆದಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ.
ಯಾಕೆ ಅಂದ್ರೆ ಕನ್ಯಾ ಲಗ್ನಕ್ಕೆ ಏಳನೇ ಮನೆ ಮೀನರಾಶಿ. ಮೀನರಾಶಿಗೆ ಸಾಡೆ ಸಾತಿ ತನಪ್ಪ ನಡೀತಿರೋದು. ಚಚ್ಚುತ್ತಾ ಇಲ್ವಾ ನಾಲ್ಕು ವರ್ಷದಿಂದ? ಈಗ ಬೇರೆ ಶನಿ ಬೇರೆ ನಿಮ್ಮ ಮನೆಗೆ ಬಂದು ಕೂತಿದೆ. ಈಗ ವಕ್ರವಾಗಿ ಹಿಂದಕ್ಕೆ ಹೋದ ಅಲ್ವಾ? Super release, problem is release. September ಇಪ್ಪತ್ತರ ನಂತರ ಮಹತ್ತರ ಬಲ ಬರತಕ್ಕಂಥದ್ದಾಗುತ್ತೆ. ನಿಮ್ ಸಂಗಾತಿಗೂ ಪಂಚಮ ಸ್ಥಾನಕ್ಕೆ ಗುರು, ನಿಮಗೆ ಲಾಭಕ್ಕೆ ಗುರು, ಗೊತ್ತಿದೆಯಾ? That is the magic. ಈಗ ನೋಡಿ, ಶನಿ ವಕ್ರ ಆಗುತ್ತಿದ್ದ ಹಾಗೆ ಹದಿಮೂರನೇ ತಾರೀಕು ಕನ್ಫರ್ಮ್, ಹದಿನೆಂಟನೇ ತಾರೀಕಿಗೆಲ್ಲ ಪುಣ್ಯಾತ್ಮ, ಹದಿನೇಳನೇ ತಾರೀಕಿಗೆಲ್ಲ ಬಂದು ಸೂರ್ಯ ಕಟಕರಾಶಿ ಪ್ರವೇಶ ಆಗಿ ಬಿಟ್ಟಿದ್ದಾನೆ. ಬ್ಯೂಟಿಫುಲಿ. ಖಂಡಿತ ನಿಮ್ಮ ಧೈರ್ಯ. ಬುಧ ನೋಡಿ ಎಲ್ಲಿದ್ದಾನೆ? ಅಲ್ಲೇ ಬಂದು ಕೂತಿದ್ದಾನೆ. ಶುಕ್ರ ನೋಡಿ ಭಾಗ್ಯದಲ್ಲಿದ್ದಾನೆ. ರೈಟ್? ತನ್ನ ಕೆಲಸದ ನೋಡಿ, ಯಾರು ಬಾಧೆ ಕೊಡ್ಬೇಕು ಅವರು ವಕ್ರ ಆಗ್ತಿದ್ದ ಹಾಗೆ ಕೊಡೋದು, ತಗೊಳ್ಳೋದು, ಮನೆ, ಕಲಾವಿದರು, ಆರ್ಟಿಸ್ಟು, ಹೂವು, ಹಣ್ಣು, ಅಲಂಕಾರ, ನಿಮ್ಮ ಮುಖದಲ್ಲೊಂದು ಅಂದ ಬರುತ್ತೆ, ದೇಹದಲ್ಲೊಂದು ಆರೋಗ್ಯ ಬರುತ್ತೆ. ಆರೋಗ್ಯಂ ಭಾಸ್ಕರಂ ಹನ್ನೊಂದನೇ ಮನೆಗೆ ಬಂದ್ಬಿಡ್ತಾನೆ. ಆದ್ರೂ ನೀವು ಪುಕ್ಕಲ್ರೆ, ಯಾಕಂದ್ರೆ ಶನಿ ವಕ್ರ ಅಷ್ಟೇ, ಹ್ಮ್ ಹ್ಮ್ ಏನೂ ಆಗೋಲ್ಲ. It's a beautiful time. One hundred and thirty eight days is the one of the beautiful time ಇರ್ತಕ್ಕಂಥದ್ದು. ಹ್ಮ್ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಫೈವ್ ವರೆಗೂ ವಿಶೇಷ ಭೂಮಿ ಬಲವುಂಟು, ಪಡಿತೀರಿ, ಅಧಿಕಾರ ಬಲವುಂಟು. ಒಂದು ವಿಶೇಷವಾಗಿ ಧರ್ಮಕ್ಷೇತ್ರಗಳ ದರ್ಶನವಾಗತಕ್ಕಂಥ ಸುಯೋಗ ಉಂಟು. ಧರ್ಮಕ್ಷೇತ್ರ, ಪುಣ್ಯಕ್ಷೇತ್ರ ಮಾಡ್ಕೊಂಡು ಬರ್ತಕ್ಕಂಥದ್ದು, ಕಾವೇರಿ ಸ್ನಾನ, ಗಂಗಾ ಸ್ನಾನ ಬ್ಯೂಟಿಫುಲ್. ಅದರಲ್ಲಂತೂ ಕನ್ಯಾ ಲಗ್ನದವರೇನಾದರೂ ಫೈನಾನ್ಸ್ ಲೈನಲ್ಲಿದ್ದೀರಿ, ಬಣ್ಣ, ಭರತನಾಟ್ಯ, ಅಲಂಕಾರ, ವಾದ್ಯ, ಗೋಷ್ಠಿ, music, script writing, designing, editing, banking sector, finance sector, medical sector, teaching sector, ಸರ್ಕಾರಿ ಮಟ್ಟದ ಕೆಲಸ ಕಾರ್ಯಗಳು, ವ್ಯವಸ್ಥೆಗಳು ಏನಾದರೂ ತೊಡಗಿಕೊಂಡಿದ್ದರೆ ಬ್ಯೂಟಿಫುಲ್. ಒಂದು ಆಕಸ್ಮಿಕ ಪ್ರಯಾಣ, ಪರಸ್ಥಳ ಪ್ರಯಾಣ, ವಿದೇಶ ಪ್ರಯಾಣ, ಇವುಗಳನ್ನು ಪಡೆಯತಕ್ಕಂಥದ್ದಾಗುತ್ತದೆ. ಆದರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತಲೆ ಕೆಡಿಸ್ಕೋತೀರಿ, ಮನೆಯವರ ವಿಚಾರದಲ್ಲಿ ಸ್ವಲ್ಪ ತಲೆ ಕೆಡಿಸ್ಕೋತೀರಿ, ಕುಟುಂಬದವ್ರ ವಿಚಾರದಲ್ಲಿ ಸ್ವಲ್ಪ ತಲೆ ಕೆಡ್ಸ್ಕೋತೀರಿ. ಅವನು ಹಾಗೆ, ಅವನ್ ಬುಧ ತಲೆ ಕೆಡಿಸ್ತಾನ ಅವನು, ಏನೋ ಈಗಿರ್ಬೇಕಿತ್ತು, ಏನೋ ಹಾಗಿರ್ಬೇಕಿತ್ತು, ಇನ್ನೇನೋ ಆಗಬೇಕಿತ್ತು. ನೀವು ಹಾಗೆ ಕನ್ಯಾ ರಾಶಿಯವರು ವರಿಯನ್ನ ಬಿಟ್ಟು ಬಿಡಿ. ಶನಿ ವಕ್ರ, ಗಂಡ ಶನಿ ವಕ್ರ ಶನಿ ಆಗ್ಬಿಟ್ಟ ಅಂದ್ರೆ ಗಂಡಾಂತರ ತಂದಿಡುವಂಥವನು, ಬಾಧೆ ತಂದಿಡತಕ್ಕಂಥವನು. ನೋಡಿ, ಶ್ರೀಕೃಷ್ಣ ಪರಮಾತ್ಮನು ಜೀವನ ಪರ್ಯಂತ ಬದುಕಿದ್ದು ಗಂಡಾಂತರವೇ.
ಜೀವನ ಪರ್ಯಂತವೂ ಗಂಡಾಂತರವೇ. ಏಳನೇ ಮನೇಲಿ ತಾನೇ ಇದ್ದಿದ್ದು, ಯಾರಾದ್ರೂ ಕೇಳ್ತಿದ್ರ ಅವ್ರ ಮಾತು? ಎಲ್ರಿಗೂ ನಿಲ್ತಿದ್ದ ಪುಣ್ಯಾತ್ಮ. ಎಷ್ಟು ಬಾರಿ ದಂಡಯಾತ್ರೆಗಳು, ಜರಾಸಂಧನಿಂದ ಹಿಡಿದು ನರಕಾಸುರನಿಂದ ಹಿಡಿದು ಕಂಸನಿಂದ ಹಿಡಿದು ಚಾಣೂರನಿಂದ ಹಿಡಿದು, ಅರೇ ಆ ಎಳೆ ಮಗು ಮೇಲೆ ಎಂಟು ವಯಸ್ಸು ತುಂಬುವಷ್ಟರಲ್ಲಿ ಒಂದು ಮೂವತ್ತರಿಂದ ಮೂವತ್ತ್ ಮೂರು ಬಾರಿ ಹತ್ಯಾಯತ್ನಗಳು ನಡೆಯುತ್ತವೆ ನನ್ನ ಭಗವಂತನಿಗೆ. ಯತ್ನಗಳು, ಪ್ರಯತ್ನಗಳು. ಏಳನೇ ಮನೆಯಲ್ಲಿ ಕುಳಿತಿದ್ದಂತಹ ಶನಿ, ಗಂಡ ಶನಿ, ಗಂಡಾಂತರ. ಪ್ರಾಣ ಇಲ್ಲ, ಪ್ರಾಣಕ್ಕೆ ತೊಂದರೆ ಇಲ್ಲ, ಆದ್ರೂ ಏನೋ ಒಂದು ಆಪತ್ತು, ಒಂದು ಮೀರಿದ್ರೆ ಒಂದು, ಒಂದು ತೀರಿದ್ರೆ ಒಂದು, ಈ ರೀತಿ. ಸೊ it's beautiful. November ಇಪ್ಪತ್ತೆಂಟರ ಒಳಗಡೆ ಒಂದೊಳ್ಳೆ ಮಳೆಗಾಲ ತುಂಬಿಸಿಟ್ಕೊಳ್ಳಿ, ಎತ್ತಿಟ್ಕೊಳ್ಳಿ, ಕೂಡಿಟ್ಕೊಳ್ಳಿ, ಸೇರಿಸಿಟ್ಕೊಳ್ಳಿ, ಜೋಡಿಸಿಟ್ಕೊಳ್ಳಿ. That works a beautiful fantastic way. ನಿಮ್ಮನ್ನು ತಡೆಯುವವರಿಲ್ಲ. ಬಳಸ್ಕೊಳ್ಳಿ ಮಕ್ಕಳೇ, ನಿಜ ಹೇಳ್ತೇನಲ್ವಾ. ಸ್ವಲ್ಪ ಪ್ರಾಪರ್ಟಿಯ ತಗಾದೆಗಳು ಜೂನ್ ಇಪ್ಪತ್ತೆಂಟರ ನಂತರ, ಜುಲೈ ಇಪ್ಪತ್ತೆಂಟರ ನಂತರ ಆ ಗೆಜ್ಜೆ ಇಡಿ. ಕುಜ ಕೇತುವಿನಿಂದ ಬಿಡುಗಡೆ ಆಗ್ತಾನೆ ನೋಡಿ. ಈ ಹದಿಮೂರು ಪ್ಲಸ್ ಹದಿನೈದು, ಹದಿನೈದು ದಿನದಲ್ಲಿ ಎಷ್ಟು ಗ್ರಹಗಳ ಬದಲಾವಣೆ ನಿಮಗೆ ಬರ್ತದೆ. ಶುಕ್ರ ಭಾಗ್ಯದಲ್ಲಿದ್ದಾನೆ ಮಕ್ಕಳೇ. ನಿಮ್ಗೆ ಧನಂ ಭಾಗ್ಯಂ ಸೌಭಾಗ್ಯಂ, ಶುಕ್ರ ಭಾಗ್ಯದಲ್ಲಿದ್ರೆ ತಡೆಯೋರುಂಟ. ಒಂದು ಆಭರಣ, ಒಂದು ಮನೇಲಿ ಒಂದು ಇಂಟೀರಿಯರ್ ವಸ್ತು, ಅಲಂಕಾರಿಕ ವಸ್ತು, ಒಂದು ಸೋಫಾನೋ, ಒಂದು ಟಿವಿನೋ, ಒಂದು ಫ್ರಿಜ್ಜೋ, ಒಂದು ವಾಷಿಂಗ್ ಮೆಷಿನೋ, ಒಂದು ನಿಮ್ಗೆ ಇಷ್ಟವಾದ ವಸ್ತು ವಸ್ತುಗಳಾದ್ರೂ ಮನೆಗೆ ಬರ್ತವೆ. ಒಂದೊಳ್ಳೆ ಸೀರೆ ತಗೋತೀರಾ, ಒಳ್ಳೆ ಬಟ್ಟೆ ತಗೋತೀರಾ, ಒಂದೊಳ್ಳೆ ಪ್ರವಾಸ ಹೋಗ್ತೀರಾ, ಒಂದೊಳ್ಳೆ ಊಟ ತಿಂತೀರಾ, ಒಂಥರ ಪ್ರಶಾಂತವಾಗಿರ್ತೀರ. ಸ್ವಲ್ಪ ನಿದ್ರಾಭಂಗವಿದೆ. ಅವನು ಕುಜ ಮೂವ್ಮೆಂಟ್ ಆಗ್ತಿದ್ದ ಹಾಗೆಯೇ ನಿಮ್ಮ ಸಮಸ್ಯೆಗಳಿಗೆ ಅವನು ಅವನೊಂದು ಚೆಕ್ಮೇಟ್ ಇಟ್ಟು ಬಿಡ್ತಾನೆ ದೂರ. ಸಮಸ್ಯೆಗೆ ಪಿಂಡ ಇಡೋರು ನೀವು, ಅಂಥದ್ದೊಂದು ಶಕ್ತಿ ಕೊಡತಕ್ಕಂಥದ್ದಾಗುತ್ತೆ. ಅಷ್ಟಮಾಧಿಪತಿ ಕುಜ ನಿಮ್ಮ ಮನೆಗೆ ಬರೋದು ಸ್ವಲ್ಪ ವಿಪರೀತ ಬಲ, ಅದು ವಿಪರೀತ ಬಲ. ವಕ್ರನಾಗ್ಬಿಟ್ಟಿದ್ದಾನಲ್ವಾ ಶನಿನ ಹೊಡಿತಾನೆ. ಏ ಇಷ್ಟು ದಿನ ನನಗೆ ಬರ್ಬೇಕಾಗಿರೋದು ಬರ್ತಿಲ್ಲ, ಕೊಡ್ಬೇಕಾಗಿರೋದು ಕೊಡ್ತಿಲ್ಲ, ನೋಡ್ಬೇಕಾಗಿರೋದು ನೋಡ್ತಿಲ್ಲ, ಏನೋ ನೀನು ಅಂತ ಹೇಳ್ಬಿಟ್ಟು ಅವನನ್ನ ಹೊಡೆದಾಕ್ತಾನೆ ಕುಜ. ನಿಮಗೆ ವಿಪರೀತ ಬಲವನ್ನ ತಂದು ಕೊಡ್ತಕ್ಕಂಥದ್ದು ಅದು ಸೂರ್ಯ ನಕ್ಷತ್ರದಲ್ಲಿ ಬರ್ತಾನೆ. ವಿಶೇಷವಾಗಿ ತನ್ನ ನಕ್ಷತ್ರದಲ್ಲಿ ಮೂವ್ಮೆಂಟ್ ಆಗ್ತಾನೆ ಕುಜ. ಇದು ಫ್ಯಾಂಟಾಸ್ಟಿಕ್, don't worry. ಕನ್ಯಾ ರಾಶಿ ತಾಯಿ ಜಗನ್ಮಾತೆಗೆ ನಮಸ್ಕಾರ ಹಾಕೊಳ್ಳಿ. ಸ್ವಲ್ಪ ಸಂಗಾತಿ ಕಡೆ ಗಮನ ಇರಲಿ. ನಿಮ್ಮ ಸಂಗಾತಿ, ನಿಮ್ಮ ಗಂಡ, ನಿಮ್ಮ ಇದು, ನಿಮ್ಮ ಹೆಂಡತಿ ನೋಡ್ಕೊಳ್ಳಿ. ಪುಟ್ಟ ಮಕ್ಕಳು, ಉದ್ಯೋಗದ ಟೆನ್ಷನ್ ಇತ್ತು ನಿಜವಾಗ್ಲೂ. ಈ ಒಂದು ಒನ್ ಥರ್ಟಿ ಏಟ್ ಡೇಸ್ ಇದೆಯಲ್ಲ ಕನ್ಯಾ ರಾಶಿಯವರಿಗೆ ಖಂಡಿತ ಉದ್ಯೋಗದಲ್ಲಿ ಫಲವೃದ್ಧಿ, ಸುಖವೃದ್ಧಿ. ಸುಖಸ್ಥಾನ ಗುರು ನೋಡ್ತಾನಲ್ವಾ, ಇನ್ ಯಾರು ನಿಮ್ಮನ್ನ ತಡಿತಕ್ಕಂಥದ್ದು? ಅದು ರಾಹು ಸಾರದಲ್ಲಿ. ರಾಹು ಎಲ್ಲಿದ್ದಾನೆ? ಆರನೇ ಮನೆಯಲ್ಲಿ. ಫಂಡ್ ಅಲ್ಲಿ ಗುರು ಎಲ್ಲ ಕುಳಿತಿರೋದು ಈಗ ರಾಹು.
ಆರುದ್ರಾ ನಕ್ಷತ್ರ ಪ್ರಭಾವ, Lawyer, police, defence, export import, ಗುಪ್ತಚರ ಇಲಾಖೆ, ಹೈನುಗಾರಿಕೆ, ಈ ಥರದಲ್ಲಿರತಕ್ಕಂಥವ್ರಿಗೆಲ್ಲ ವಿಶೇಷ ಅಭಿವೃದ್ಧಿಯನ್ನು ಪಡೆಯುತ್ತೆ. ಸ್ವಲ್ಪ ಬೆಳೆ ತೆಗೆಯೋದು ರೈತರಿಗೆ ಸ್ವಲ್ಪ ಒದ್ದಾಟ ಇರುತ್ತೆ ಕುಜಾಕೇತು. ಸೊ ಅದೊಂದು ಚೂರು ಜಾಗರೂಕತೆ ಆಯ್ತ್ರೋ.